ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ರೂವಾರಿಗಳು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರು ಹಾಗೂ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಅಧ್ಯಕ್ಷರು ಮಾತೃ ಹೃದಯವರು ಆದ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದಗಳು ಈ ಸಂದರ್ಭದಲ್ಲಿ ಬೇಡಿ. ವಿಶೇಷವಾಗಿ ಈ ದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ನಡೆಯುವಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ಮನೆಯನ್ನು ರಚನೆ ಮಾಡಿಕೊಡುವಂಥ ಬಹಳ ಮುಖ್ಯವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಉಪಸ್ಥಿತರಿದ್ದೇವೆ. ಈ ಸಂದರ್ಭದಲ್ಲಿ ಈ ಮನೆಯ ವಾರಸುದಾರರಾದ ರಂಗಧಾಮಯ್ಯ ಅವರೇ, ಅದೇ ರೀತಿ ಜನಜಾಗೃತಿ ಸದಸ್ಯರಾದ ಶೋಭಾ ಮೇಡಮ್ ಅವರಿದ್ದಾರೆ, ಇಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಒಕ್ಕೂಟದ ಅಧ್ಯಕ್ಷರಿದ್ದಾರೆ, ಹಾಗೆ ಬೆಂಗಳೂರು ಪ್ರಾದೇಶಿಕ ವಿಭಾಗದ ಆಡಳಿತ ಯೋಜನಾಧಿಕಾರಿ ಸುಕೇಶ್ ಸರ್ ಅವರಿದ್ದಾರೆ, ಈ ವಿಭಾಗದ ಈ ತಾಲೂಕಿನ ಯೋಜನಾಧಿಕಾರಿಯಾದ ಶ್ರೀಯುತ ರಮೇಶ್ ಸರ್ ಅವರಿದ್ದಾರೆ, ಹಾಗೆಲ್ಲ ಈ ತಾಲೂಕಿನ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಸೇವಾ ಪ್ರತಿನಿಧಿಗಳು ಹಾಗೆಲ್ಲ ಸಂಘದ ಸದಸ್ಯರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ನಮಗೆಲ್ಲ ಗೊತ್ತಿರುವ ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಇವತ್ತು ಗ್ರಾಮೀಣ ಪ್ರದೇಶದ ಜನರ ಅಭಿವೃದ್ಧಿಗೋಸ್ಕರ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಪೂಜ್ಯರು ಇವತ್ತು ಮಾಡ್ತಾ ಬರ್ತಾ ಇದ್ದು, ಈ ನೆಲೆಯಲ್ಲಿ ಇವತ್ತು ಯಾರು ಅಸಹಾಯಕರಿದ್ದಾರೆ ಈ ಸಮಾಜದಲ್ಲಿ, ಬಹುಶಃ ಒಂದು ಹೊತ್ತಿನ ಊಟಕ್ಕೂ ಕೂಡ ಪರದಾಡುವಂಥ ಪರಿಸ್ಥಿತಿಯಲ್ಲಿ ಇರುವವರು, ಆರ್ಥಿಕವಾಗಿ ಸಂಕಷ್ಟದಲ್ಲಿ ಇರುವವರನ್ನು ಗುರುತಿಸಿ ಅವರಿಗೆ ಪ್ರತಿ ತಿಂಗಳು 1,000ದಿಂದ 2,000ದವರೆಗೆ ಮಾಶಾಸನವನ್ನು ಕೊಡುವಂಥ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇದೆ. ಈ ಗ್ರಾಮದ ನಿವಾಸಿ ರಂಗಧಾಮಯ್ಯ ಅವರು ಅವರಿಗೆ 1,000ದ ಹಾಗೆ ಪ್ರತಿ ತಿಂಗಳು ಶ್ರೀ ಕ್ಷೇತ್ರದಿಂದ ಇವತ್ತು ಮಾಶಾಸನ. ಅದೇ ರೀತಿ ಪ್ರಥಮ ಹಂತದಲ್ಲಿ ಅಂಥ ಅಸಹಾಯಕರನ್ನು ಗುರುತಿಸಿ ಅವರಿಗೆ ಇರುವಂಥ ಮೂಲಭೂತ ಸೌಕರ್ಯಗಳ ಕೊರತೆ ಏನಿದೆ ಅದನ್ನು ಗುರುತಿಸಿ ಅವರಿಗೆ ಅದನ್ನು ಒದಗಿಸಿಕೊಡುವಂಥ ಕೆಲಸ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ. ಅವರಲ್ಲಿ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ಅವರಿಗೆ ವಾತ್ಸಲ್ಯ ಮಿಕ್ಸನ್ನು ಕೊಡುವಂಥ ಕಾರ್ಯಕ್ರಮ ಆಗುತ್ತೆ. ತದನಂತರದಲ್ಲಿ ಅವರಿಗೆ ಸೂರು ಇಲ್ಲ ಅಂತಂದರೆ ಅಥವಾ ಮನೆಯ ವ್ಯವಸ್ಥೆ ಇಲ್ಲ ಅಂತಂದರೆ ಆಶ್ರಯಕ್ಕೋಸ್ಕರ ವಾತ್ಸಲ್ಯ ಮನೆಯನ್ನು ಕಟ್ಟಿಕೊಡುವಂಥ ಕೆಲಸ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಇವತ್ತು ರಂಗಧಾಮಯ್ಯ ಅವರ ಕುಟುಂಬಕ್ಕೆ ಆಸರೆಯಾಗಿ ಇವತ್ತು ಸೂರು ಇಲ್ಲದ ಕಾರಣ ಅದನ್ನು ಇಲ್ಲಿ ನಮ್ಮ ಕಾರ್ಯಕರ್ತರು ಗುರುತಿಸಿ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಅವರಿಗೆ ಸುಮಾರು 1,15,000 ವೆಚ್ಚದಲ್ಲಿ ಇವತ್ತು ವಾತ್ಸಲ್ಯ ಮನೆಯನ್ನು ನಿರ್ಮಾಣ ಮಾಡಿ ಇಡೀ ಕರ್ನಾಟಕದಲ್ಲಿ ಇವತ್ತು ಸುಮಾರು 19,000 ಮಂದಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ 1,000ದ ಹಾಗೆ ಅವರಿಗೆ ಮಾಶಾಸನವನ್ನು ಕೊಡುವಂಥ ಕೆಲಸ. ಕರೆಂಟಿನ ವ್ಯವಸ್ಥೆ ಇಲ್ಲದಲ್ಲಿ ಅವರಿಗೆ ಸೋಲಾರ್ ಅಳವಡಿಕೆ ಮಾಡಿಕೊಡುವಂಥ ವ್ಯವಸ್ಥೆ ಕೂಡ ಇದೆ. ಅಥವಾ ಮನೆ ರಿಪೇರಿ ಇರ್ಬೋದು, ಅಥವಾ ಶೌಚಾಲಯ ಇರ್ಬೋದು, ಅವರಿಗೆ ಒದಗಿಸಿಕೊಡುವಂಥ ಕೆಲಸ ಬೇರೆ ಬೇರೆ ಕುಟುಂಬಗಳಿಗೆ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಗ್ರಾಮದಲ್ಲಿ ರಂಗಧಾಮಯ್ಯ ಅವರ ಕುಟುಂಬಕ್ಕೆ ಇವತ್ತು ಅವರ ಮಗಳು ಇರ್ಬೋದು, ಮಕ್ಕಳು, ಮೊಮ್ಮಕ್ಕಳು, ಅದೇ ರೀತಿ ಅವರು ಚೆನ್ನಾಗಿ ಇವತ್ತು ವಾಸ ಮಾಡಬೇಕನ್ನೋ ದೃಷ್ಟಿಯಿಂದ ಇವತ್ತು ವಾತ್ಸಲ್ಯ ಮನೆಯನ್ನು ಅವರಿಗೆ ನಿರ್ಮಾಣ ಮಾಡಿಕೊಟ್ಟು ಇವತ್ತು ಹಸ್ತಾಂತರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಆ ಮಂಜುನಾಥನ ದೆಸೆಯಿಂದ, ಅವನ ಕೃಪೆಯಿಂದ, ನಿಮ್ಮ ಕೃಪೆಯಿಂದ ಮನೆ ಕಟ್ಟಿಸ್ಕೊಟ್ಟಿದ್ದೀರ. ಒಂದೆರಡು ನಾನು ಸಂತೋಷ ಆ ಅಪ್ಪನ ಹೆಸರು ಹೇಳ್ಕೊಂಡು ಇರ್ತೀನಿ.
ಈ ದಿನ ಒಂದು ವಿಶೇಷವಾದಂಥ ದಿನ ಅಂತಲೂ ನಾನು ಭಾವಿಸ್ತೀನಿ. ಇಂಥ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಂಡು ನಿಮ್ಮ ಒಂದು ಸಂಘದ ವತಿಯಿಂದ ಇವತ್ತು ಸುಕೇಶ್ ಸರ್ ಇರ್ಬೋದು, ರಮೇಶ್ ಸರ್ ಇರ್ಬೋದು, ಮೇಡಮ್ ಇರ್ಬೋದು, ಮತ್ತು ಇಲ್ಲಿ ಜನಜಾಗೃತಿ ವೇದಿಕೆಯ ಎಲ್ಲ ಸದಸ್ಯರುಗಳು ತುಂಬ ಶ್ರಮವಹಿಸಿ ಇಂಥವ್ರನ್ನೆಲ್ಲ ಗುರುತಿಸಿ ಇಂಥ ಒಂದು ವಾತ್ಸಲ್ಯ ಅಂತಂದರೆ ಪ್ರೇಮ, ಪ್ರೀತಿ, ವಾತ್ಸಲ್ಯ, ಅನುಕಂಪ ಈ ಹೆಸರಿಟ್ಕೊಂಡು ಇವತ್ತು ಇವರಿಗೆ ಮೂಲಭೂತವಾದಂಥ ಎಲ್ಲ ಸೌಕರ್ಯಗಳನ್ನು ನೀಡಿ, ಮಾಶಾಸನವನ್ನು ನೀಡಿ ಇಂಥ ಕೆಲಸಗಳನ್ನು ಮಾಡ್ತಾಯಿದ್ದೀರ. ಈ ಒಂದು ಕಾರಣಕ್ಕೆ ನಾನು ಈ ಒಂದು ಬಡಾವಣೆಯ ಜನತೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ನಿಮ್ಮನ್ನು ತುಂಬ ಹೃದಯದಿಂದ ಅಭಿನಂದಿಸಿ.